ಸಣ್ಣ ಮಕ್ಕಳಿಗೆ ಗಾಡಿ ಕೊಟ್ಟರೆ ಅಪ್ಪ ಅಮ್ಮಂಗೆ ಜೈಲು, ಕುಡಿದು ಗಾಡಿ ಓಡಿಸಿದ್ರೆ ಕಾನೂನಿನ ಕುಣಿಕೆ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅವ್ರ ಹೆಸರು ಅಶ್ವಿನಿ ಮತ್ತು ಅನೀಶ್ ಅಂತ. ಇಬ್ಬರಿಗೂ ಸುಮಾರು ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಟೆಕ್ಕಿಗಳು, ಮಧ್ಯಪ್ರದೇಶ ಮೂಲದವರಾಗಿದ್ದರು. ದೂರದ ಪುಣೆಯಲ್ಲಿ I T ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕಷ್ಟಪಟ್ಟು ಅವರ ಅಪ್ಪ ಅಮ್ಮ ಓದಿಸಿ ಅವ್ರನ್ನ ಇಂಜಿನಿಯರ್ಸ್ ಮಾಡಿದರು. ಇವರು ಬಂದು ಇಲ್ಲಿ ಉದ್ಯೋಗ ಮಾಡಿ ಅವಾಗಷ್ಟೇ ದುಡಿಯೋಕೆ ಶುರು ಮಾಡಿದರು. ಮೇ ಹತ್ತೊಂಬತ್ತನೇ ತಾರೀಕು ಸ್ನೇಹಿತರೊಂದಿಗೆ ಊಟ ಮುಗಿಸ್ಕೊಂಡು ಮನೆಗೆ ಬರುವಾಗ ಎಲ್ಲಿಂದಲೋ ಬಂದ ಪೋರ್ಷಾ ಕಾರು ದಿಢೀರಂತ ಇವ್ರ ಮೇಲೆ ಅಪ್ಪಳಿಸಿ ಬಿಡ್ತು. ಅಷ್ಟೇ, ಬಾಳಿ ಬದುಕಬೇಕಾಗಿದ್ದ ಯುವ ಜೀವಗಳ ಪ್ರಾಣ ನಡು ರೋಡಲ್ಲಿ ಹಾರು ಹೋಗಿತ್ತು. ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಮನೆಗೆ ಹೋಗಿ ಬರ್ತ್ಡೇ ಮಾಡಿಕೊಳ್ಳೋ ಅಶ್ವಿನಿಯ ಕನಸು, ಶೀಘ್ರದಲ್ಲಿ ವಿದೇಶಕ್ಕೆ ಹೋಗಬೇಕು ಅಂತ ಇದ್ದ ಅನೀಶ್ನ ಕನಸು ಎರಡು ನುಚ್ಚು ನೂರಾಯಿತು. ಈಗ ಆ ಎರಡು ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತಾ ಇವೆ. ಅನೀಶ್ ಆದಾಯವನ್ನೇ ನಂಬಿದ್ದ ಅವರ ಕುಟುಂಬ ದಿಗಿಲು ಬಡಿದು ನಿಂತ್ಕೊಂಡಿದೆ. ಬರೀ ಆದಾಯದ ಪ್ರಶ್ನೆ ಅಲ್ಲ, ಮಗ ಇಲ್ಲ. ಮಗಳ ಸಾವಿನ ದುಃಖದಿಂದ ಹೊರಬರೋಕೆ ಆಗದೆ ಅಶ್ವಿನಿ ಕುಟುಂಬ ಒದ್ದಾಡ್ತಾ ಇದೆ. ಸ್ನೇಹಿತರೆ, ಈ ಎಲ್ಲ ಘಟನೆಗಳಿಗೆ ಕಾರಣವಾಗಿದ್ದು ಪೋರ್ಷಾ ಕಾರಿನ ದುರಂತ. ಇತ್ತೀಚೆಗೆ ಪುಣೆಯಿಂದ ಬರ್ತಾ ಇರೋ ಸುದ್ದಿಯನ್ನು ಸಾಕಷ್ಟು ಜನ ಗಮನಿಸ್ತಾ ಇರ್ಬೋದು. ನಾವು ಕೂಡ ಡೈಲಿ ಬೇಸಿಸ್ನಲ್ಲಿ ಫುಲ್ ನ್ಯೂಸ್ನಲ್ಲಿ ಇದನ್ನು ಕವರ್ ಮಾಡಿದ್ದೀವಿ. ಅಪ್ರಾಪ್ತ ಬಾಲಕನೊಬ್ಬ ಪಾರ್ಟಿ ಮಾಡಿಕೊಂಡು ಎಲ್ಲೋ ರೋಡಲ್ಲಿ ಗುದ್ದಿದ್ನಂತೆ, ಇಬ್ಬರು ಸತ್ತು ಹೋದ್ರಂತೆ, ಅವ್ರ ಮೇಲೆ ಈಗ ಕೇಸ್ ಆಗಿದೆಯಂತೆ ಅಂತ. ಸ್ನೇಹಿತರೆ, ಎಲ್ಲೋ ಗುದ್ದಿದ್ರಂತೆ, ಎಲ್ಲೋ ಸತ್ತೋದ್ರಂತೆ ಅಂತ ಹೇಳುವಷ್ಟರ ಮಟ್ಟಿಗೆ ನಾವಿದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಯಾಕಂದರೆ ಇದು ಕೇವಲ ಅಶ್ವಿನಿ ಮತ್ತು ಅನೀಶ್ ವಿಚಾರ ಅಲ್ಲ. ದಿನನಿತ್ಯವೂ ಈ ರೀತಿಯ ಘಟನೆಗಳು ನಡೀತಾನೇ ಇವೆ. ಹುಡುಗಾಟಕ್ಕೆ, ಯಾರದ್ದೋ ತೆವಲಿಗೆ ಒಂದಿಡೀ ಕುಟುಂಬ, ಅವರ ಜೀವನ ನರಕ ಆಗ್ತಾ ಇದೆ. ಅಪ್ರಾಪ್ತರಿಂದ ಮಹಾಪರಾಧ, ಮಕ್ಕಳ ತಪ್ಪಿಗೆ ಹೆತ್ತವರಿಗೆ ಶಿಕ್ಷೆ. ಸ್ನೇಹಿತರೆ, ಗ್ರಾಮೀಣ ಪ್ರದೇಶ ಆಗಿರ್ಬೋದು, ನಗರ ಪ್ರದೇಶ ಆಗಿರ್ಬೋದು, ಎಲ್ಲ ಕಡೆನೂ ಈ ರೀತಿ ಘಟನೆಗಳು ಆಗ್ತಾ ಇವೆ. ಮನೆಯಲ್ಲಿ ಮಗ ಅಥವಾ ಮಗಳು ಸ್ವಲ್ಪ ಬೆಳೆದು ಕೈಕಾಲು ಚೂರು ಉದ್ದಾಗಿ ಗಟ್ಟಿಮುಟ್ಟಾದ್ರೆ ಸಾಕು, ಬೈಕ್ ಕಲಿಯೋಕೆ, ಕಾರ್ ಕಲಿಸೋಕೆ ಟ್ರೈನಿಂಗ್ ಕೊಟ್ಟು ಅದನ್ನು ಅಕ್ಕಪಕ್ಕದವರ ಮುಂದೆ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ನನ್ನ ಮಗಳು ಗಾಡಿ ಓಡಿಸ್ತಾಳೆ, ಕಾರ್ ಓಡಿಸ್ತಾಳೆ, ನನ್ನ ಮಗ ಸ್ಪೋರ್ಟ್ಸ್ ಬೈಕ್ ತಗೊಂಡ, ಸಖತ್ತಾಗಿ ಓಡಿಸ್ತಾನೆ ಗೊತ್ತಾ ಅಂತೆಲ್ಲ. ಆದರೆ ಸ್ನೇಹಿತರೆ, ಹದಿನೆಂಟು ವರ್ಷ ಆಗೋದ್ರೊಳಗಡೆ ಲೈಸೆನ್ಸ್ ಸಿಗಲ್ಲ. ಸೊ ಈ ರೀತಿ ಅಪ್ರಾಪ್ತರಿಗೆ ಗಾಡಿ ಕೊಡೋದು, ಕೆಲವೊಂದ್ಸಲ ಪ್ರಾಪ್ತರಾದರೂ ಕೂಡ ಹದಿನೆಂಟು ಹತ್ತೊಂಬತ್ತು ವರ್ಷ ಆದರೂ ಕೂಡ ಲೈಸೆನ್ಸೇ ಮಾಡಿಸದೆ, ಸರಿಯಾಗಿ ಕೋಚಿಂಗೇ ಇಲ್ಲದೆ ಗಾಡಿ ಕೊಡೋದು ಶಿಕ್ಷಾರ್ಹ ಅಪರಾಧ ಆಗ್ಬೋದು. ಈಗ ಪುಣೆಯಲ್ಲಿ ಎರಡೂವರೆ ಕೋಟಿ ಕಾರ್ ತಗೊಂಡೋಗಿ ಗುದ್ದಿ ಎರಡು ಜೀವ ತೆಗೆದ ಮಹಾನುಭಾವನಿಗೆ ಬರೀ ಹದಿನೇಳು ವರ್ಷ ವಯಸ್ಸು. ಅವನ ಜೊತೆಗೆ ಇನ್ನೊಂದಷ್ಟು ಜನ ಅಪ್ರಾಪ್ತ ಬಾಲಕರಿದ್ರು. ಈಗ ಅವನು ಚಿಕ್ಕವನು ಅಂತ ಪ್ರಬಂಧ ಬರೆಯೋಕೆ, Traffic Police ಹತ್ರ ಕೆಲಸ ಮಾಡೋಕ್ಕೆ ಈ ರೀತಿಯೆಲ್ಲ ಕಂಡೀಷನ್ ಹಾಕಿ ಬೇಲ್ ಕೊಟ್ಟಿದೆ ಕೋರ್ಟ್. ಆದರೆ ಅವನ ಬೇಜವಾಬ್ದಾರಿ ಅಪ್ಪನ ಮೇಲೆ ಈಗ ಕಾನೂನಿನ ಕತ್ತಿಯನ್ನು ತೂಗ್ತಾ ಇದೆ. ನೀವು ಇಲ್ಲಿ ಕೇಳ್ಬೋದು, ಮಗ ಯಾರಿಗಾದ್ರೂ ಗುದ್ಲಿ ಅಂತ ತಂದೆ ತಾಯಿಗೆ ಇಷ್ಟ ಏನ್ರಿ ಅಂತ. ಸ್ನೇಹಿತರೆ, ನಿಜ. ಆದರೆ ಮಕ್ಕಳ ಮೇಲೆ ನಿಗಾ ವಹಿಸೋದು, ಮಕ್ಕಳಿಂದ ಇನ್ನೊಬ್ಬರಿಗೆ ಹಾನಿಯಾಗದಂತೆ ತಡೆಯೋದು, ಅದರಲ್ಲೂ ಕೂಡ ವಿಶೇಷವಾಗಿ ಮಕ್ಕಳಿಗೆ ಈ ರೀತಿ ವಾಹನಗಳನ್ನು ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಗ ಏನು ಕದ್ಕೊಂಬಂದಿಲ್ಲಲ್ಲ ಕಾರ್ನ, ಅಪ್ಪ ಎರಡು ಕೋಟಿ ಅಪ್ಪ ದುಡ್ದಿರೋ ದುಡ್ಡಲ್ವಾ, ಕೊಡ್ಸಿರೋದು ಅಪ್ಪ ಅಲ್ವಾ ಕಾರು. ಸೊ ಜವಾಬ್ದಾರಿ ತೋರಿಸಿಲ್ಲ ಅಂದರೆ ಅಪ್ಪ ಅಮ್ಮನ ಮೇಲೆ ಕಾನೂನು ಕ್ರಮ ಜರುಗತ್ತೆ. ನಿಮ್ಗೆ ಗೊತ್ತಿರಲಿ, ಭಾರತದಲ್ಲಿ ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರೋರು ಮೋಟಾರು ವಾಹನಗಳನ್ನು ಚಲಾಯಿಸೋ ಹಾಗಿಲ್ಲ. ಸೈಕಲ್ ತಗೊಂಡು ಹೋಗ್ಬೋದು, ಆದರೆ ಮೋಟಾರು ವಾಹನಗಳನ್ನು ಓಡಿಸೋ ಹಾಗಿಲ್ಲ. ಒಂದು ವೇಳೆ ಅದನ್ನು ಮೀರಿದ್ರೆ ಅದು ಶಿಕ್ಷಾರ್ಹ ಅಪರಾಧ ಆಗತ್ತೆ. ಭಾರತದ ಮೋಟಾರ್ಸ್ ವೆಹಿಕಲ್ ಆಕ್ಟ್ ಪ್ರಕಾರ ಜುವೆನೈಲ್ಸ್ ಅಂದರೆ ಬಾಲಾಪರಾಧಿಗಳು ಮಾಡೋ ಅಪರಾಧಕ್ಕೆ ಆ ಕಾರಿನ ಮಾಲೀಕನ ಮೇಲೆ ಶಿಕ್ಷೆ ಇರುತ್ತೆ. ಆಕ್ಟ್ನ ಒನ್ ಒನ್ ನೈನ್ ಎ ಇದನ್ನು ಹೇಳುತ್ತೆ. ಯಾವುದೇ ಅಪ್ರಾಪ್ತರು ಸಾರ್ವಜನಿಕ ಸ್ಥಳಗಳಲ್ಲಿ ಡ್ರೈವ್ ಮಾಡೋ ಹಾಗಿಲ್ಲ. ಇದನ್ನು ಮೀರಿದ್ರೆ ವಾಹನದ ಮಾಲೀಕ ಜವಾಬ್ದಾರ ಆಗಬೇಕಾಗತ್ತೆ. ಈ ಅಪರಾಧಕ್ಕೆ ಬಾಲಾಪರಾಧಿ ಅಥವಾ ಆ ವಾಹನದ ಮಾಲೀಕನಿಗೆ ಮೂರು ವರ್ಷ ಜೈಲು ಅಥವಾ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ, ಒಂದು ವರ್ಷ ಆ ವೆಹಿಕಲ್ ರಿಜಿಸ್ಟ್ರೇಷನ್ ಅನ್ನೇ ಕ್ಯಾನ್ಸಲ್ ಕೂಡ ಮಾಡಬಹುದು. ಈಗ ಈ ಇಬ್ಬರ ಪ್ರಾಣ ತೆಗೆದ ಆ ಪೋರ್ಷಾ ಟೇಕಾನ್ ಕಾರನ್ನ ಓಡಿಸ್ತಾ ಇದ್ದವನು ಅಪ್ರಾಪ್ತ ಮಾತ್ರ ಆಗಿರಲಿಲ್ಲ, ಕಂಠಪೂರ್ತಿ ಕುಡಿದಿದ್ದ ಕೂಡ. ಅದು ಎಷ್ಟು ಗೊತ್ತಾ, ಬರೀ ತೊಂಬತ್ತು ನಿಮಿಷದಲ್ಲಿ ಒಂದೂವರೆ ಗಂಟೆಯಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು ಇವರು. ಅಷ್ಟು ಖರ್ಚು ಮಾಡಿದರು. ಬಿಲ್ ಸಿಕ್ಕಿದೆ ಪೊಲೀಸರಿಗೆ. ಸ್ನೇಹಿತರೆಲ್ಲ ಸೇರ್ಕೊಂಡು ಕುಡಿದಿದ್ದಾರೆ ಆ ರೀತಿ. ಆ ಮತ್ತನ್ನು ಇಳಿಸೋಕೆ ರೋಡಿಗೆ ಬಂದಿದ್ದಾನೆ, ದುಬಾರಿ ಕಾರ್ ತಗೊಂಡು ಶೋಕಿ ಮಾಡೋಕ್ಕೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದಲ್ಲಿ ಕುಡಿದು ಗಾಡಿ ಓಡಿಸೋದು ಇಲ್ಲಿಗಲ್, ಶಿಕ್ಷಾರ್ಹ ಅಪರಾಧ. ಬರೀ ಕುಡಿತ ಅಲ್ಲ, ಯಾವುದೇ ನಶೆಯನ್ನು ಮಾಡಿಕೊಂಡು ರೋಡಿಗಿಳಿದ್ರೆ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಮೊದಲ ಬಾರಿ ಈ ರೀತಿ ಅಪರಾಧ ಮಾಡಿದರೆ ಅಪ್ ಟು ಆರು ತಿಂಗಳ ಜೈಲು ಅಥವಾ ಹತ್ತು ಸಾವಿರ ರೂಪಾಯಿವರೆಗೆ ದಂಡ ಕಟ್ಟಬೇಕಾಗತ್ತೆ, ಅಥವಾ ಎರಡೂ ಆಗ್ಬೋದು. ಏನು ಮೂರು ವರ್ಷದ ಒಳಗೆ ಎರಡನೇ ಸಲ ಅದೇ ರಿಪೀಟ್ ಆದರೆ ಆತನಿಗೆ ಎರಡು ವರ್ಷ ಜೈಲು ಮತ್ತು ಹದಿನೈದು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. ಆ್ಯಕ್ಚುಲಿ ತುಂಬ ಗಂಭೀರವಾದ ಅಪರಾಧ ಇದು. ಯಾರ್ದಾರು ಜೀವ ಹೋಗ್ಬೋದು ಈ ರೀತಿ ಕುಡಿದು ಈ ನಶೆ ಮಾಡ್ಕೊಂಬಂದು ಗಾಡಿ ಓಡಿಸೋದು. ಗಂಭೀರವಾದ ದಂಡವನ್ನು ಹಾಕಬೇಕಾಗತ್ತೆ. ಡ್ರಿಂಕ್ ಆ್ಯಂಡ್ ಡ್ರೈವಿಗೆ ಜೈಲು ಶಿಕ್ಷೆ ಓಕೆ, ಎರಡು ವರ್ಷ ಆರು ತಿಂಗಳು ಈ ಥರದ್ದೆಲ್ಲ. ಆದರೆ ಈ ದಂಡ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಇಲ್ಲ. ಅವ್ರು ಯಾವ ಗಾಡಿ ತಂದಿರ್ತಾರೋ ಆ ಗಾಡಿಯ ವ್ಯಾಲ್ಯೂನ ಐದು ಹತ್ತು ಪಟ್ಟು ಹಾಕಬೇಕು ಅವರಿಗೆ. ಒಂದ್ಸಲಿ ಮಾಡಿದ ತಪ್ಪಿಗೆ ಜೀವಮಾನ ಪೂರ್ತಿ ದುಡಿಯಂಗಾಗಬೇಕು. ಆ ರೀತಿ ಗಂಭೀರ ಪ್ರಮಾಣದ ಪನಿಷ್ಮೆಂಟ್ ಇರಬೇಕು, ಇಲ್ಲಾಂದರೆ ಕಷ್ಟ. ಓಕೆ, ಸಣ್ಣ ಅಪ ಸಣ್ಣ ಅಪರಾಧ ಅಲ್ಲ ಇದು, ಯಾರ್ದಾರು ಜೀವ ಹೋಗ್ಬೋದು, ಅಮಾಯಕ ಜೀವ ಹೋಗ್ಬೋದು ಇದರಿಂದ ಇವ್ರು ಮಾಡೋ ಕೆಲಸಕ್ಕೆ. ಇರಲಿ, ಸದ್ಯಕ್ಕೆ ಇಷ್ಟು Rules ಇದೆ. ಇಷ್ಟೆಲ್ಲ Rules ಇದ್ರೂ ಕೂಡ ಈತ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ, ಅದು ಕೂಡ ಹದಿನೆಂಟು ವರ್ಷ ತುಂಬೋಕ್ಕೂ ಮೊದಲೇ ಮಾಡಿರೋದು ಇನ್ನೂ ಆಘಾತಕಾರಿ ವಿಚಾರ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದಲ್ಲಿ ಹದಿನೆಂಟು ವರ್ಷ ತುಂಬೋಕ್ಕೂ ಮೊದಲೇ ಮದ್ಯ ಸೇವನೆಗೂ ಅವಕಾಶ ಇಲ್ಲ.
ಒಂದೊಂದು ಸ್ಟೇಟಲ್ಲಂತೂ ಇದನ್ನು ಬ್ಯಾನೇ ಮಾಡಲಾಗಿದೆ. ಬಿಹಾರ, ಗುಜರಾತ್, ಮಿಜೋರಾಂ, ನಾಗಾಲ್ಯಾಂಡ್, ಲಕ್ಷದ್ವೀಪಗಳಲ್ಲಿ ಆಲ್ಕೋಹಾಲೇ ಬ್ಯಾನ್ ಇದೆ. ಹಾಗೆ ದಿಲ್ಲಿ, ಹರಿಯಾಣ ಸೇರಿ ಅನೇಕ ರಾಜ್ಯಗಳಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತ ಕಮ್ಮಿ ಏಜಲ್ಲಿ ಕುಡಿದ್ರೆ ಶಿಕ್ಷಾರ್ಹ ಅಪರಾಧ ಇದೆ. ಅಸ್ಸಾಂನಲ್ಲಿ ಇಪ್ಪತ್ತೊಂದು ವರ್ಷ ಇದ್ದರೆ ಕರ್ನಾಟಕ, ಗೋವಾ, ಹಿಮಾಚಲದಂತಹ ರಾಜ್ಯಗಳಲ್ಲಿ ಕಮ್ಮಿ ಅಂದರೆ ಹದಿನೆಂಟು ವರ್ಷಕ್ಕಿಟ್ಟಿದ್ದಾರೆ. ಇದನ್ನು ಇಪ್ಪತ್ತೊಂದು ವರ್ಷಕ್ಕೆ ಏರಿಸೋ ಕುರಿತು ನಮ್ಮ ರಾಜ್ಯದಲ್ಲಿ ಒಂದಷ್ಟು ಚರ್ಚೆಗಳಾದವು. ಆದರೆ ಅದು ಚರ್ಚೆಯಾಗೆ ಉಳ್ಕೊಳ್ತು. ಇಲ್ಲಿ ಇಪ್ಪತ್ತೊಂದರ ಕತೆ, ಇಪ್ಪತ್ತೈದರ ಕತೆ ಬಿಡಿ, ಹದಿನೆಂಟರ Rules ಆದರೂ ಸರಿಯಾಗಿ ಪಾಲನೆ ಆಗ್ತಾ ಇದೆಯಾ? ಹದಿನೈದು ವರ್ಷದಿಂದಲೇ ಕುಡಿಯೋಕೆ ಶುರು ಮಾಡ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ದೇಶದ ಒಟ್ಟು ಕುಡುಕರಲ್ಲಿ ಹದಿನೈದರಿಂದ ಮೂವತ್ತೊಂಬತ್ತು ವಯಸ್ಸಿನವರೇ ಶೇಕಡ ಐವತ್ತೊಂಬತ್ತರಷ್ಟಿದ್ದಾರೆ. The International Spirits and Wine Association of India ಕೊಟ್ಟಿರುವ ಲೆಕ್ಕಾಚಾರದ ಪ್ರಕಾರ ದೇಶದಲ್ಲಿ ಶೇಕಡ ನಲವತ್ತರಷ್ಟು ಮದ್ಯ ಅಕ್ರಮವಾಗಿ ಪ್ರೊಡ್ಯೂಸ್ ಆಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ನಡೆದ ಸರ್ವೆನಲ್ಲಿ ದೇಶದಲ್ಲಿ ಪ್ರತಿಯೊಬ್ಬರು ವರ್ಷಕ್ಕೆ ಐದು ಪಾಯಿಂಟ್ ಏಳು ಲೀಟರ್ ಮದ್ಯ ಕುಡಿತಾರೆ ಅಂತ ಹೇಳಿತ್ತು. ಅಂಕಿಅಂಶಗಳು ಹೇಳೋ ಪ್ರಕಾರ ದೇಶದಲ್ಲಿ ಮೂವತ್ತು ಪರ್ಸೆಂಟ್ ಟೀನೇಜರ್ಸ್ ಅಂದರೆ ಹದಿಮೂರರಿಂದ ಹದಿನೆಂಟು ವರ್ಷದವರ ಪೈಕಿ ಶೇಕಡ ಮೂವತ್ತರಷ್ಟು ಅಪ್ರಾಪ್ತರು ಮದ್ಯ ಸೇವನೆ ಮಾಡಿದ್ದಾರೆ. ಶೇಕಡ ಎಪ್ಪತ್ತೈದರಷ್ಟು ಯಂಗ್ಸ್ಟರ್ಸ್ ಅಂದರೆ ಇಪ್ಪತ್ತೊಂದು ವರ್ಷ ತುಂಬೋಕ್ಕೂ ಮೊದಲೇ ಆಲ್ಕೋಹಾಲ್ ಟ್ರೈ ಮಾಡಿದ್ದಾರೆ. ಶೇಕಡ ನಲವತ್ತೇಳರಷ್ಟು ಮಂದಿ ಧೂಮಪಾನ ಮಾಡಿದ್ದಾರೆ. ಶೇಕಡ ಇಪ್ಪತ್ತರಷ್ಟು ಮಂದಿ ನಶಾ ಸಾಮಗ್ರಿ ಸೇವನೆ ಮಾಡಿದ್ದಾರೆ. ಶೇಕಡ ಮೂವತ್ತರಷ್ಟು ಮಂದಿ ಹುಕ್ಕಾ ಸೇವನೆ ಮಾಡಿದ್ದಾರೆ. ದೇಶ ಇಂದಿನ ಯುವಕರೇ ಮುಂದಿನ ಪ್ರಜೆಗಳು, ದೇಶದ ಭವಿಷ್ಯ ನಶೆಲ್ ತೂರಾಡ್ತಾ ಇದೆ ದೇಶದ ಯುವ ಜನತೆ. ಬಹಳ ಬಹಳ ಬೇಸರದ ವಿಚಾರ. ಈಗ ಪೋರ್ಷ ಅಪಘಾತ ನಡೆದ ಮಹಾರಾಷ್ಟ್ರದಲ್ಲೂ ಕೂಡ ಏನು ಕಮ್ಮಿ Rules ಇರಲಿಲ್ಲ. ಅಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತ ಕಮ್ಮಿ ವಯಸ್ಸಲ್ಲಿ ಮದ್ಯ ತಗೊಂಡ್ರೆ ಅದು ಶಿಕ್ಷಾರ್ಹ ಅಪರಾಧ ಅಂತ Rules ಹಾಕೊಂಡಿದ್ದಾರೆ. ಆದ್ರೆ ಅಲ್ಲಿ ಆಗಿರೋದೇ ಬೇರೆ. ಸೋ ಕಾಲ್ಡ್ ಪ್ರತಿಷ್ಠಿತ ಪಬ್ನಲ್ಲಿ ಹದಿನೆಂಟು ವರ್ಷ ತುಂಬದ ಮಕ್ಕಳಿಗೂ ಜಾಗ ಕೊಟ್ಟು ಅವರಿಂದ ದುಡ್ಡು ಇಸ್ಕೊಂಡು ಅವ್ರಿಗೆ ಕುಡಿಸಿ ಕಳಿಸಿದ್ದಾರೆ. ಅವರೇನು ಬಾಯಿಗಿಟ್ಟು ಕುಡ್ದಿಲ್ಲ, ಇವರು ತಗೊಂಡು ಕುಡಿದು ಪೇ ಮಾಡಿ ಬಂದಿದ್ದಾರೆ. ಆಧಾರ್ ಕಾರ್ಡ್ ಚೆಕ್ ಮಾಡೋಕ್ಕಾಗತ್ತಾ? ಮಾಡಿಲ್ಲ ಅವರು. ಆದರೂ ಕೂಡ ಅವ್ರದ್ದೇನು ತಪ್ಪೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅವ್ರದ್ದು ಕೂಡ ಜವಾಬ್ದಾರಿ ಇರುತ್ತೆ. ಆ ಮದ್ಯ ಮಾರಾಟ ಮಾಡುವ ಮಾಲೀಕನ ಮೇಲೂ ಕೂಡ ಕೇಸ್ ಹಾಕಲಾಗಿದೆ. ಗಮನಿಸಬೇಕಾಗಿರೋ ವಿಚಾರ ಅಂದರೆ, ಈ ರೀತಿ ಅಪ್ರಾಪ್ತರಿಗೆ ಮದ್ಯ ಸರಬರಾಜು ಮಾಡೋ ಇಂತಹ ಧನ ಪಿಶಾಚಿಗಳಿಗೆ, ದುಡ್ಡಿನ ಭೂತಗಳಿಗೆ ಏಳು ವರ್ಷದ ತನಕ ಶಿಕ್ಷೆ ಇರುತ್ತೆ. ಆದರೆ ಅದಕ್ಕೆಲ್ಲ ಹೆದರುವಂಥ ಪರಿಸ್ಥಿತಿ ಇಲ್ಲ. ನಮ್ಮ ವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂದರೆ, ಈಗ ಸ್ಕ್ರೀನ್ ಮೇಲೆ ನೀವು ಒಂದು ಸುದ್ದಿಯನ್ನು ನೋಡ್ತಾ ಇರಬಹುದು. ರಾಜ್ಯದ ಖ್ಯಾತ ಪೊಲೀಸ್ ಪಡೆಯಾಗಿರೋ ಹೊಯ್ಸಳ ಪೊಲೀಸರ ಲಂಚ ಕೇಳಿಕೊಂಡು ಜನರ ಹತ್ರ ಕಳ್ಳ ಕಳ್ಳ ಅಂತ ಅಟ್ಟಾಡಿಸ್ಕೊಂಡು ಹೋಗಿದ್ದಾರೆ. ಎಲ್ಲ ಪೊಲೀಸರು ಹೀಗಿಲ್ಲದೆ ಇರ್ಬೋದು, ಆದರೆ Rules ಫಾಲೋ ಮಾಡದೇ ಇರೋಕೆ ಈ ರೀತಿಯ ಲಂಚ ಲಂಪಟರು ಕೂಡ ಕಾರಣ. ಸ್ನೇಹಿತರೆ, ದೇಶದಲ್ಲಿ ಈ ಅಪಘಾತ ಸಮಸ್ಯೆ ಎಷ್ಟಿದೆ ಅಂದ್ರೆ, ಇವತ್ತು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳಾಗ್ತಿರೋ ದೇಶಗಳ ಪಟ್ಟಿಯಲ್ಲಿ ಭಾರತ ಮುಂಚೂಣಿಯಲ್ಲಿದೆ. ಜಗತ್ತಿನ ಶೇಕಡ ಹನ್ನೊಂದರಷ್ಟು ರಸ್ತೆ ಅಪಘಾತಗಳು ಇಲ್ಲೇ ಆಗ್ತಿವೆ. ಒಂದಲ್ಲ ಎರಡಲ್ಲ, ಹದಿನೈದು ಲಕ್ಷ ಜನ ಪ್ರತಿ ವರ್ಷ ಆವರೇಜ್ ಆಗಿ ರಸ್ತೆ ಅಪಘಾತಗಳಿಂದ ಸಾವಿಗೀಡಾಗಿದ್ದಾರೆ, ಸಾವಿಗೆ ಪ್ರಾಣ ಕಳ್ಕೊಳ್ತಿದ್ದಾರೆ. ಅದರಲ್ಲಿ ಹದಿನೈದರಿಂದ ಇಪ್ಪತ್ತೊಂಬತ್ತನೇ ವಯಸ್ಸಿನವರೇ ಹೆಚ್ಚು ಅನ್ನೋದನ್ನು ಕೂಡ ಗಮನಿಸಬೇಕು. ಇನ್ನು ಕುಡಿದು ವಾಹನ ಸೇವನೆ ಮಾಡೋ ವಿಚಾರಕ್ಕೆ ಬಂದರೂ ಕೂಡ ಅದು ದೇಶದಲ್ಲಿ ಹೆಚ್ಚಾಗ್ತಿದೆ. ದೇಶದಲ್ಲಿ ನಡೆಯೋ ಹತ್ತು ಅಪಘಾತಗಳಲ್ಲಿ ಒಂದು ಅಪಘಾತ ಕುಡಿದು ವಾಹನ ಓಡಿಸೋದ್ರಿಂದಲೇ ಇರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಭಾರತದ ಜಿ ಡಿ ಪಿಯಲ್ಲಿ ಶೇಕಡ ಮೂರರಿಂದ ಐದರಷ್ಟು ಹೂಡಿಕೆಯನ್ನ ರಸ್ತೆ ಅಪಘಾತಗಳ ಮೇಲೆ ಸರ್ಕಾರ ಖರ್ಚು ಮಾಡ್ತಿದೆ. ಪರಿಹಾರ, ಚಿಕಿತ್ಸೆ, ಅದು ಇದು ಅಂತ ದೇಶದ ದುಡ್ಡು ಇಲ್ಲಿಗೆ ಖಾಲಿ ಆಗ್ತಾ ಇದೆ. ಹೀಗಾಗಿ ಅಪ್ಪ ಅಮ್ಮ ಅಥವಾ ಪೋಷಕರು ಮಕ್ಕಳಿಗೆ ವಾಹನಗಳನ್ನು ಕೊಡಬೇಕಾದ್ರೆ ಅವ್ರಿಗೆ ಲೈಸೆನ್ಸ್ ಇದೆಯಾ, ಸರಿಯಾಗಿ ತರಬೇತಿ ಆಗಿದೆಯಾ, ಅದನ್ನು ಮೈಂಡಲ್ಲಿ ಇಟ್ಕೋಬೇಕು. ಅಡಲ್ಟ್ಸ್ ಕೂಡ, ವಯಸ್ಕರು ಕೂಡ ಗಾಡಿ ಓಡಿಸ್ಬೇಕಾದ್ರೆ ಬೇಸಿಕ್ ಕಾಮನ್ ಸೆನ್ಸನ್ನು ಸ್ವಲ್ಪ ಇಟ್ಕೊಂಡು, ರಸ್ತೆ ನಿಯಮಗಳನ್ನು ಸರಿಯಾಗಿ ತಿಳ್ಕೊಂಡು, ಸುಮ್ಮನೆ ಓಡಿಸೋ ಕಲ್ತಾ ತಗೊಂಡು ಹೈವೇಗೆ ಬಂದ ಅಲ್ಲ, ಪೂರ್ಣ ಪ್ರಮಾಣದ ತರಬೇತಿಯನ್ನು ಪಡ್ಕೊಂಡು ನಿಯಮಗಳನ್ನು ಕರೆಕ್ಟಾಗಿ ತಿಳ್ಕೊಂಡು, ರೋಡ್ ಸೈನ್ಸ್ ಬಗ್ಗೆ, ಸೈನ್ಸ್ ಅಂದರೆ ವಿಜ್ಞಾನದ ಬಗ್ಗೆ ನಾವು ಹೇಳ್ತಿಲ್ಲ, ಸೈನ್ ಬೋರ್ಡ್ಗಳಿರ್ತಾವಲ್ಲ, ಚಿಹ್ನೆಗಳು ರಸ್ತೆಗಳಲ್ಲಿ, ಟ್ರಾಫಿಕ್ ಚಿಹ್ನೆಗಳು, ಅವುಗಳ ಬಗ್ಗೆ ಸರಿಯಾಗಿ ಮಾಹಿತಿಯನ್ನು ತಿಳ್ಕೊಂಡು ಪರಿಪಕ್ವ ಆದಮೇಲೆ ರೋಡಿಗಿಳಬೇಕು. ಇಲ್ಲಾಂದರೆ ರೋಡಿಗಿಳಿಯುವವರ ಜೀವಕ್ಕೂ ಅಪಾಯ, ಎದುರುಗಡೆಯಿಂದ ಬರೋವರ ಜೀವಕ್ಕೂ ಅಪಾಯ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.